ಎಲ್ಲ ನನ್ನ ತಾಲೂಕಿನ ಓಂ ಶಕ್ತಿ ತಾಯಿಗಳಿಗೆ ನಮಸ್ಕರಿಸುತ್ತಾ, ಇವತ್ತೇನು ನಮ್ಮ ಮುಳಬಾಗಲ್ ತಾಲೂಕಿನ ದೇವ್ರ ಮೂಲ ಕಡೆ ಗುಡಿಪಲ್ಲಿ ಪಂಚಾಯತಿ ಕಡೆಯಿಂದ ಎಲ್ಲ ನನ್ನ ತಾಯಿಂದರು ಹೋಮ್ ಶಕ್ತಿಗೆ ಏನು ಹೋಗ್ತಾ ಇದ್ದೀರಿ, ನೀವೆಲ್ಲ ಮೊಟ್ಟ ಮೊದಲ ಬಾರಿಗೆ ನೀವು ಆರಾಮಾಗಿ ಹೋಗಿ ತಾಯಿ ದರ್ಶನ ಮಾಡ್ಕೊಂಬನ್ನಿ. ನಿಮ್ಮ ಕುಟುಂಬಕ್ಕೆ ನಿಮಗೆ ಒಳ್ಳೇದಾಗಲಿ ಅಂತ ತಾಯಿನ ಕೇಳ್ಕೊಂಬನ್ನಿ. ಅದಂತರ ತಾಲೂಕಿನ ಎಲ್ಲ ರೈತರು ಚೆನ್ನಾಗಿರ್ಲಿ ಅಂತ ಕೇಳ್ಕೊಂಬನ್ನಿ. ಇವತ್ತೇನು ಕಳೆದ ಬಾರಿ ಸತತ 5 ವರ್ಷಗಳಿಂದ ನಾವೇನು ಇದು ವ್ಯವಸ್ಥೆ ಮಾಡ್ಕೊಂಡ್ ಬರ್ತಿದ್ವಿ. ಮೊದಲು ಅಭ್ಯರ್ಥಿಯಾಗಿ ಕೂಡ ನಾನು ನಿಮ್ಮನ್ನು ಕೇಳ್ಕೊಂಡಿದ್ದೆ, ಆ ತಾಯಿ ದರ್ಶನ ಪಡ್ಕೊಂಡು ನಮ್ಗೆ ಒಳ್ಳೇದಾಗ್ಲಿ, ಒಬ್ಬ ಶಾಸಕನಾಗ್ಲಿ ಅಂತ ಕೇಳ್ಕೊಂಬನ್ನಿ ಅಂತ ಹೇಳಿದ್ದೆ. ಆ ತಾಯಿ ಒಂದು ಆಶೀರ್ವಾದದೊಂದಿಗೆ ಇವತ್ತು ಶಾಸಕನಾಗಿದ್ದೇನೆ. ಸಾಕಷ್ಟು ಜನ ನನ್ನ ಬಗ್ಗೆ ಮಾತಾಡ್ತಕ್ಕಂಥ ಹಿತೈಷಿಗಳು, ಬಹುಶಃ ಅವ್ರು ನನ್ನ ಹಿತೈಷಿಗಳು, ನನ್ನ ಮುಂದೆ ಹೋಗತಕ್ಕಂಥ ದಾರಿನ ಸುಗಮ ಮಾಡ್ಕೊಳ್ತಾ ಇದ್ದಾರೆ. ಅವನ್ನ ನಾನು ಹಿತೈಷಿಗಳಂತ ಭಾವಿಸ್ತೀನಿ. ಟೀಕೆ ಇದ್ರೇನೆ ಅಭಿವೃದ್ಧಿಗೆ ಒಂದು ಇದು ಅಂತ ಹೇಳ್ಬೋದು, ಮುನ್ನುಡಿ ಅಂತ ಹೇಳ್ಬೋದು. ಸೊ ಅವರೆಲ್ಲರಿಗೂ ನನ್ನ ಹಿತೈಷಿಗಳು, ನನ್ನ ನಮಸ್ಕಾರ ಅಂತ ಅನ್ಕೋತೀನಿ. ಇವತ್ತೇ ಅಲ್ಲ, ನಾನು ಶಾಸಕನಾಗ ಇರೋ ತನಕ ನೀವು ಎಷ್ಟು ದಿವಸ ನಾನು ಇಟ್ಕೊಂತೀರಿ ಅಷ್ಟು ದಿವಸನೂ ಆ ತಾಯಂದ್ರಿಗೆ ನಾನು ಮಾತು ಕೊಟ್ಟಿದ್ದೀನಿ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ. ಬಹುಶಃ ಮಾತು ಕೊಟ್ಟು ತಪ್ಸ್ಕೊಂಡಿರ್ತಕ್ಕಂಥ ಯಾವುದು ಸನ್ನಿವೇಶಗಳು, ಸಂದರ್ಭಗಳು ಮುಳಬಾಗಲ್ ತಾಲೂಕಲ್ಲಿ ಇಲ್ಲ. ಅದೇ ಸಂದರ್ಭವಾಗಿ ಈ ತಾಯಂದ್ರು ಎಲ್ಲ ಪ್ರವಾಸವನ್ನ ಕೈಗೊಂಡು ಬರಲಿ. ಸೊ ಮುಳಬಾಗಲ್ನಾದಂತ ಎಲ್ಲ ನನ್ನ ತಾಯಂದ್ರು ಪ್ರವಾಸ ಹೋಗ್ಲಿಕ್ಕೆ ನೀವು ಡೇಟನ್ನು ನಮೂದೆ ಮಾಡಿಕೊಂಡು ನಮ್ಮ ಕಾರ್ಯದರ್ಶಿಗಳಾದ ರಘುಪತಿ ರೆಡ್ಡಿ ಸರ್ಗೆ ನಿಮ್ಮ ನಮೂದನೆ ಮಾಡಿ. ದಯವಿಟ್ಟು ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊಂತೀನಿ, ನಾಳೆ ಹೋಗ್ಬೇಕಾದ್ರೆ ಇವತ್ತು ಬಸ್ಸು ಕೇಳಕ್ ಹೋಗ್ಬೇಡಿ, ಯಾಕಂದ್ರೆ ಪರ್ಮಿಟ್ ಆಗಬೇಕು. ಸೊ ಅದರಿಂದ ಮುಂಚಿತವಾಗಿ ಯಾವ ಯಾವ ಊರಿಂದ ಎಲ್ಲೆಲ್ಲಿ ಹೋಗ್ತಾ ಇದ್ದೀರಿ ಅನ್ನೋದನ್ನ ನೀವು ನಮೂದನೆ ಮಾಡ್ಕೊಳ್ಳಿ. 24ನೇ ತಾರೀಕಿಂದ ಅಪ್ ಟು ನಾಳೆ ಜನವರಿ ಸಂಕ್ರಾಂತಿ ತನಕ ಸೊ ಎಷ್ಟು ಬಸ್ಸುಗಳು ಬೇಕಾದ್ರೂ ವ್ಯವಸ್ಥೆ ಮಾಡಲಿಕ್ಕೆ ನನ್ನ ಪಕ್ಷ ಮತ್ತು ನನ್ನ ನಾಯಕರು ನಾನು ರೆಡಿಯಾಗಿ ನಿಂತಿದ್ದೀವಿ. ಇದ್ರದ್ದು ಯಾವುದೇ ಕಿವಿಗೊಡ್ತಕ್ಕಂಥ ಪ್ರಶ್ನೆ ಬೇಡ. ನಿಮ್ಮ ಒಂದು ಆರಾಮೇ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ನೀವು ಕ್ಷೇಮವಾಗಿ ಲಾಭವಾಗಿ ಬನ್ನಿ ಅಂತ ಕೇಳ್ಕೊಂತ ಇಡೀ ಎಲ್ಲ ನನ್ನ ಹೋಂಶಕ್ತಿ ತಾಯಂದಿರಿಗೆ ನಮಸ್ಕರಿಸೋದು ನಾನು ಮಾತು ಮುಗಿಸ್ತೀನಿ.